ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ.
ರಾಜಪ್ಪರೇ, ಇವತ್ತು ಲಂಚ್ ಆದ್ಮೇಲೆ you all take a decision. ಕೆಲಸ ಮಾಡೋರು ಇಡ್ರಿ, ಇಲ್ಲಾಂದ್ರೆ ಆಚೆ ಕಳಿಸಿ.
ಲೋಕಸಭಾ ಚುನಾವಣೆ ನಂತರ ಮೊದಲ ಬಾರಿಗೆ ಸ್ವಕ್ಷೇತ್ರ Sorabಕ್ಕೆ ಬಂದಂತಹ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ. ಆ ಕುರಿತು ಮಾತನಾಡ್ತೀನಿ. ಅದಕ್ಕೂ ಮುಂಚೆ ಹೊಸ ಬಸ್ ಮಾರ್ಗವನ್ನು ಉದ್ಘಾಟಿಸಿದ್ದಾರೆ. ಆ ಕುರಿತು ಡೀಟೇಲ್ಸ್ ಕೊಡ್ತೀನಿ ನೋಡಿ. ಹೌದು, ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ನಿತ್ಯ ಓಡಾಡೋದಕ್ಕೆ ಪರದಾಡ್ತಿದ್ರು. ಇದನ್ನು ಗಮನಿಸಿದ ಶಿಕ್ಷಣ ಸಚಿವರು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಬಸ್ ಸೌಲಭ್ಯಗಳು ಇಲ್ಲದಂತಹ ಗ್ರಾಮಗಳಾದ ನಿಸರಾಣಿ ಮಾರ್ಗವಾಗಿ ಮಾಸೂರು ಮುಖಾಂತರ ಸಾಗರಕ್ಕೆ ತಲುಪುತ್ತದೆ. ಈ ಬಸ್ ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿನ ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಗ್ತದೆ. ಇದನ್ನು ಮನಗಂಡ ಶಿಕ್ಷಣ ಸಚಿವರು ಹೊಸ ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಬಸ್ ಇಲ್ಲದೆ ಪರದಾಡುತ್ತಿದ್ದ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ಇದೀಗ ಫುಲ್ ಖುಷಿಯಾಗಿದ್ದಾರೆ. ಶಿಕ್ಷಣ ಸಚಿವರು ತಲಕಾಲುಕೊಪ್ಪದಲ್ಲಿ ಒಂದು ಶಾಲೆ ಹಾಗೂ ದೂಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಉದ್ಘಾಟಿಸಿದ್ದಾರೆ. ಕೆಲ ಹೊತ್ತು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಂದಿಗೆ ಸಮಾಲೋಚನೆ ನಡೆಸಿ ಅವರ ಕುಂದುಕೊರತೆಗಳನ್ನು ಆಲಿಸಿದರು. ನಂತರ ನೇರವಾಗಿ Soraba ಸಾರ್ವಜನಿಕರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿಯ ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿದರು. ಆಸ್ಪತ್ರೆಗೆ ಯಾವ ಯಾವ ಸೌಲಭ್ಯಗಳು ಬೇಕು ಎಂದು ವೈದ್ಯಾಧಿಕಾರಿಯೊಂದಿಗೆ ಸಮಾಲೋಚನೆ ನಡೆಸಿ ಅದಕ್ಕೆ ಅನುದಾನವನ್ನು ಪೂರೈಸ್ತೇನೆ. ಬಂದಂತಹ ಬಡ ರೋಗಿಗಳಿಗೆ ಎಲ್ಲ ಸೌಲಭ್ಯಗಳು ಸಿಗುವಂತೆ ಮಾಡುವುದು ನನ್ನ ಕರ್ತವ್ಯ ಎಂದು ಹೇಳಿದರು. ಕೆಲ ಅಧಿಕಾರಿಗಳಿಗೆ ಸಭೆಯಲ್ಲಿ ಚಳಿ ಬಿಡಿಸಿದ ಘಟನೆಯು ಜರುಗಿತು. ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡುವುದಾದ್ರೆ ಇರಿ, ಇಲ್ಲಾಂದ್ರೆ ಇಲ್ಲಿಂದ ಹೊರಟು ಹೋಗಿ ಎಂದು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟರು. ನಂತರ ಇಂತಹ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಎಂದು ಎಸಿ ಅವರಿಗೆ ಆದೇಶ ಮಾಡಿದ್ದಾರೆ.
ರಾಜಪ್ಪರೇ, ಇವತ್ತು ಲಂಚ್ ಆದ್ಮೇಲೆ you all take a decision. ಕೆಲಸ ಮಾಡೋರು ಇಡ್ರಿ, ಇಲ್ಲಾಂದ್ರೆ ಆಚೆ ಕಳಿಸಿ. ಇದನ್ನ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ನಾನು ಊರು ತುಂಬ ಬಯಸ್ಕೊಳ್ಳೋದಕ್ಕೆ ನನಗೇನು ಮಾಡೋ ಕೆಲಸ ಇಲ್ಲ. ನನಗೆ DHO ನೀವು ಸ್ವಲ್ಪ ಜವಾಬ್ದಾರಿ ತಗೊಳ್ಬೇಕಾಗತ್ತೆ. ಗಮನಿಸಿ, ನಾನು ಹೇಳ್ತೀನಿ, ನಾನು ಈ ಕಡೆ ಬರ್ಲಿಲ್ಲ ಅಂತ ಪೇಪರ್ ಅವ್ರು ಎಂತ ಬರೀತಾರ? ಬರೆಯಲ್ಲ.
Vijay Gowli, news12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.